ಜನ ಬಂದವರು ಗಾಡಿ ನಿಲ್ಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸಾರ್ವಜನಿಕರ ಪರವಾಗಿ ನನ್ ಧ್ವನಿ ಇರ್ತದೆ ತಪ್ಪೇನಿದೆ ಎಳ್ಕೊಂಡ್ ಬಂದು ಒಳಗಡೆ ಕೂರ್ಸ್ಬೇಕು ನೋಡಿ ಎಷ್ಟು ಜನ ನಿಂತಿದ್ರ ಒಳಕ್ಕೆ ನಾನು ಒಪ್ಪಿಗೆ ಸಾರ್ ವೆಹಿಕಲ್ ಇಲ್ಲ ಎಲ್ಲರೂ ಹಂಗೆ ಮಾಡ್ತೀರಾ ಕರ್ಕೊಂಡೋಗಿ ಒಳಕ್ಕೆ ಹಾಕೊಳಕ್ಕೆ ಅವ್ರಿಗೆ ಕೇಳ್ತೀರ ಕರ್ಕೊಂಡೋಗಿ ಪರ್ಸನಲ್ ವೆಹಿಕಲ್ ಇಲ್ಲ ಪರ್ಸನಲ್ ವೆಹಿಕಲ್ ಬಳಸಂಗಿಲ್ಲ ಸಾರ್ ಕನ್ವಿನ್ಸ್ ಮಾಡಬೇಡಿ ಕನ್ವಿನ್ಸ್ ಮಾಡಬೇಡಿ ಏನು ಹೆಸರು ರೀ ನಿಮ್ದು ತಗಿರಿ ಫಸ್ಟ್ ಅದನ್ನ ರಿಮೂವ್ ಮಾಡಿ ಅದನ್ನ ರಿಮೂವ್ ತಗೋರಿ ಅದನ್ನ ಬದಲ ಈತ ಬಂದು ಪಬ್ಲಿಕ್ ಪ್ಲೇಸ್ ಅನ್ನ ಈ ರೀತಿ ಸಾರ್ವಜನಿಕ ವಚನ ಹೇಳಿ ಸರ್ ಯಾರ ಯಾವ ಊರವ್ರ ಇವರು ಎಲ್ಲಿ ಅವ್ರ ಇವರು ಎಲ್ಲಿ ಅವ್ರ ಇವರು ತಗೋರಿ ಇದನ್ನ ಮೊದಲು ಸರಿ ತಗೋರಿ ಮೊದಲು ಇದನ್ನ ಇದು ನಿಮಗೆ ರೈಟ್ಸ್ ಇಲ್ಲ ನೀ ಎಷ್ಟು ವರ್ಷ ಇದನ್ನ ತೆಗೆದು ಫಸ್ಟ್ ಎಲ್ಲಿಂದ ಅಂತ ಕೇಳ್ಬೇಡಿ ತಗೋರಿ ಇದನ್ನ ಎಲ್ಲಿ ಅಂತ ಕೇಳ್ಬೇಡಿ ನಂಗೆ

ಮಾರ್ವಾಡಿ ಆಟಗಳು ಬೇಡ ಅರ್ಥ ಆಗ್ತಾ ಇದೆಯಾ ಮಾತಾಡೋ ಮಾತಾಡೋ ಮಾತಾಡ ಆಯ್ತು ಡೋಂಟ್ ಟಚ್ ಮೈ ಫೋನ್ ನಾನ್ ಕೇಳ್ತಾ ಇರೋದು ಹೆಂಗ್ ಹೆಂಗತ್ರಿ ನೋಡಿ ಸ್ನೇಹಿತರೆ ಇದು ಪಬ್ಲಿಕ್ ಇದು ಪಬ್ಲಿಕ್ ಇದು ಜಾಗ ಇದು ಇವ್ರ ತಾತನ್ ಮನೆ ತರ ಇದನ್ನ ಹಾಕೊಂಡ ತಗಿರ್ರಿ ಮೊದಲು ಇದನ್ನ ಪಬ್ಲಿಕ್ ಪ್ಲೇಸ್ ನಂದು ಅಲ್ಲ ನಿಂದು ಅಲ್ಲ ನಂದು ಅಲ್ಲ ಅಲ್ಲ ನಿನಗೆ ಹೀಗಲ್ಲ ಒಂದು ದಿನ ಒಂದು ದಿನ ತೋರಿಸ್ತೇನೆ ನಾನ್ ತೋರಿಸ್ತೇನೆ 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 ತಗಿರಿ ಅದನ್ನ ತಕಿರ ಫಸ್ಟ್ ತಗಿರಿ ತಡಿರ ಇದೆ ನಾ ಮತ್ತೊ ಮತ್ತದನ್ನು ತಗಿರಿ ನೀವು ನಮಸ್ಕಾರ ಅನ್ನು ಬೇಡ ನಿಮ್ಮ ನಾನು 1 ನಿಮಿಷ 1 ನಿಮಿಷ 1 ನಿಮಿಷ ನೀವು ಎಲ್ಲಿಯರಾಗಿ ನನ್ನ ಪ್ರಶ್ನೆ ಇಷ್ಟ ಸರ್ ನಾನು 1 ನಿಮಿಷ ಇರ್ರಿ 1 ನಿಮಿಷ ಇರಿ ನನ್ನ ಪ್ರಶ್ನೆ ಇಷ್ಟ 1 ನಿಮಿಷ ಏನು ಅದು 1 ನಿಮಿಷ ಇರಿ ನಿಮ್ಮ ಏನು ಹೇಳಿ ಏನು ಹೌದು ನಾನ್ ಹೇಳ್ತಾ ಇರೋದು ನೀವು ಕಾಂಚಲಿ ತೋರಿಸ್ತಾ ಇದ್ರಲ್ಲ ಫಸ್ಟ್ ತಗೀರಿ ನೀವು ಇದನ್ನ ತಗಿರಿ ಅಂತ ಮಾತಾಡೋ ಮಾತಾಡೋ ಇದ್ದೀರ ಮಾತಾಡು ಮಾತಾಡು ತಗಿರಿ ಫಸ್ಟ್

ಸ್ನೇಹಿತರೆ ಜಾಗ ನೋಡಿ ಪ್ಲೇಸ್ ಇದು ಕಂಪ್ಲೇಂಟ್ ಕೊಡ್ಬೇಕಾ ಕೊಡಿ ನನ್ ಮೇಲೆ ಸ್ನೇಹಿತರೆ ಬಂದಾಗ ನೋಡಿ ಯಾವ ರೀತಿ ಸ್ಟ್ಯಾಂಡ್ ಗಳು ಹಾಕೊಂಡಿದ್ದಾರೆ ನೋಡಿ ನೀವೇ ನೋಡ್ತಾ ಇದರಲ್ಲ ಇದು ಸ್ಟ್ಯಾಂಡ್ ಗಳು ಹೇಗೆ ಹಾಕೊಂಡಿದಾರೆ ನೋಡಿ ನೋಡ್ತಾ ಇದ್ರೆ ತಗಿರಿ ಅಂದಾಗ ದಬ್ಬಾಳಿಕೆ ನೋಡಿ ನಿಮ್ದು ಆಸ್ತಿ ಇದು ಯಾರು ಯಾರ್ದು ಜಾಗ ಇಷ್ಟ ನಂದು ಅಲ್ಲ ನಿಮ್ದು ಅಲ್ಲ ನಂದು ಅಲ್ಲ

ತೆಗಿಯಲ್ಲ ಇದನ್ ತಗಿಯಲ್ಲ ಇದನ್ ತಗಿಯಲ್ಲ ಇದನ್ನ ತಗಿಯಲ್ಲ ಇದನ್ ತಗಿಯಲ್ಲ ತಗಲ ಇದ್ದಾವೊಂದ ಮಾತಾಡ್ತಾ ಇದ್ದೀರಾ ನೀವು ಮಾತಾಡ್ತಾ ಯಾವನ್ ಮನೆ ಮಾಡ್ ತಗೀರಿ ಯಾವೊಂದು ಮನೆ ಇದು

ಸ್ನೇತ್ರ ಬಂದು ನೋಡಿರೇನು ಬ್ಯಾರಿಕೇಡ್ಗಳನ್ನ ಒನ್ ಇಂಚ್ ರೋಡ್ ಅಲ್ಲಿ ಬ್ಯಾರಿಕೇಡ್ಗಳು ಹಾಕಿದ್ದ ನೀವೇ ನೋಡ್ತಾ ಇದ್ರಿ ರೋಡಲ್ಲಿ ರೋಡ್ ಹಾಕಿದ್ರೆ ಇವರೆಲ್ಲಾ ಬಂದು ಈಗಲ್ಲ ನಾನೇನು ಮಾತಾಡೋಲ್ಲ ಇಲ್ಲಿ ತಗೋ ಏ ಇವರ ತಗೊಂಡು ಬನ್ನಿದ ತಗಿರಿ ಬನ್ನಿ ಯಾರ್ದು ಇನ್ಯಾರ್ದು ಅದು ಇದು ಹಾಕಿರೋದ್ಯಾರು ಬರ್ರಿಲಿಲ್ಲ ಅದ ಯಾರು ರೆಸ್ಟೋರೆಂಟ್ ಯಾರು ಏ ಬರ್ರಿ ಇಲ್ಲ ಯಾರು ರೆಸ್ಟೋರೆಂಟ್ ಅರಾ ಏ ಕರ್ರಿ ಅವ್ರು ಯಾರು ಅವ್ರು ಬರ್ತೇನೆ ಬರ್ತೇನೆ ಇದು ಪ್ರಾರಂಭ ಮಾಡ್ತೀನಿ ಬರ್ರಿ ಸ್ನೇಹಿತರ ಎಷ್ಟು ಗ್ರಾಂಚಾಲಿಗಳು ಮಾಡ್ತಾ ಇದ್ದಾರೆ ನೋಡಿ ಗ್ರಾಂಚಾಲಿಗಳು ಇವ್ರ ಕಾರ್ ನಿಲ್ಸ್ಕೊಳ್ಳೋದಂತೆ ಇವ್ರು ಯಾರು ಈ ಕಡೆ ಇಲ್ಲಿ ಹಾಕೋದಂತೆ ಇಲ್ಲಿ ನೋಡಿ ಅಲ್ಲಿ ನಿಲ್ಸಿದ್ರು ನೋಡಿ ಬ್ಯಾರಿ ಕೇಡ್ಗಳು ಈ ಬಾರಿ ಕಡಿಗೆ ಇಲ್ಲಿ ಹಾಕ್ಕೊಂಡು ಇವ್ರ ಮನೆ ಅಂತ ಇದು ಮನೆ ಅಂತ ಇವ್ರಿ ಯಾರು ಹಾಕಿರೋದು ಇದು ಯಾರು ಯಾರ ಹಾಕಿರೋದು ಇದರ ಯಾರು ಅವರು ನಮ್ಮ ಜೊತೆ ಮಾತಾಡದಕ್ಕೆ ಅವರು ನೀವು ಅವ್ರ ಪರ್ಮಿಷನ್ ತಗೋಬೇಕಾದಿ ಇಲ್ಲಿ ಯಾವನ್ರಿ ಅವನು ಅವನು ಯಾರು ಅವನ್ ಯಾವ ಇಲ್ಲಿಗೆ ಅವನು ಯಾರು ಇಲ್ಲಿಗೆ ಪಿಎಮ್ ಶಾಸಕ್ರಾ ಇಲ್ಲಿ ನೋಡಿ ನೀವು ನೋಡ್ತಾ ಇದ್ರ ತಾನೆ ಇಲ್ಲಿ ಪಬ್ಲಿಕ್ ರೋಡು ಹೆಂಗ್ ರೈಟ್ಸ್ ಇದೆ ನನ್ನ ತೆಗೆದು ಸೈಡ್ಗೆ ಹಾಕೋದಿಕ್ಕೆ ಎಲ್ಲಿದೆ ಸೈಡ್ಗೆ ಹಾಕೋದಿಕ್ಕೆ ಹೆಂಗ್ ಹಾಕೋದ್ರೆ ಇದನ್ನ ಸೈಡ್ಗೆ ಮತ್ತೆ ಗಾಡಿ ಎಲ್ಲಿ ಪಾರ್ಕ್ ಇಲ್ಲಿ ಬರ ಸಾರ್ವಜನಿಕರಿಗೆ ತೊಂದರೆ ಆಗತ್ತಾ ಇಲ್ವೋ ಇಲ್ಲಿ ಮತ್ತೆ ಮಾತಾಡ್ತಾ ಇದ್ದಾನೆ ಅವ್ನು ಮನೆ ಆದ್ರೂ ಒಳಗಡೆ ಏನಾದ್ರು ಮಾಡ್ಕೊಳ್ಳಿ ಇಲ್ಲಿ ನಾವು ಮನೆ ಒಳಗಡೆ ಹೋಗಿ ಕೇಳ್ತಾ ಇಲ್ಲ ಮನೆ ಒಳಗಡೆ ಕೇಳ್ತಾ ಇದ್ದೇನೆ ನಾನು ಇದು ಪ್ಲೇಸ್ ಪಬ್ಲಿಕ್ ಪ್ಲೇಸ್ ಇಲ್ಲಿ ಯಾರೇ ಬಂದ್ರು ಇದು ಜಾಗ ಕೊಟ್ಟಿರೋದು ಬಿ ಬಿ ಎಂ ಅವ್ರು ಕೊಟ್ಟಿರ್ತಕ್ಕಂಥದ್ದು ಅರ್ಥ ಆಗ್ತಾ ಇದ್ಯಾ ರಿಕ್ವೆಸ್ಟ್ ಅಲ್ಲ ರಿಕ್ವೆಸ್ಟ್ ನಾಳೆ ಮಾಡಿಸ್ತೀನಿ ನಾನು ರಿಕ್ವೆಸ್ಟ್ ನಾಳೆ ಮಾಡಿಸ್ತೀನಿ ಅವನ್ ಗಾಂಚಲ್ಲಿ ನನ್ನ ಜೊತೆ ಆಟ ಆಡೋದಲ್ಲ ಅವ್ನ ಯಾರೋ ಅನ್ಕೋಬಿಟ್ಟವೇ ಸಾರ್ವಜನಿಕರು ಸರ್ ಇದೋ ಪ್ಲೀಸ್ ಸರ್ ಅವರು ಪೊಲೀಸ್ ಅವರು ಯಾರು ಇಲ್ಲಿ ಇರೋದವನು ಎಲ್ಲಿ ಇದಾರೇನ್ರಿ ಇಲ್ಲಿ ಓಡಾ ಬಂದಿದ್ರಿ ಇಲ್ಲಿಗ ಇದ್ರೆ ಬರಲ್ರಿ ಅವ್ರನ್ನ ಸ್ನೇಹಿತರೆ ನೋಡಿ ಇವನು ರಾಜಸ್ಥಾನ ಇವನು ಏನ್ ಕಾನ್ಸಾಲಿಗಳು ನೋಡಿ ನೀವೇ ನೋಡಿದೀರ ವಿಡಿಯೋನ ನಾನು ನ್ಯಾಯ ಕೇಳಿದ್ದು ಬರ್ರೆ ಪೊಲೀಸ್ ಲ ಡಿಪಾರ್ಟ್ಮೆಂಟ್ ಇಲ್ಲಿವ್ರೇನ್ರಿ ಹಾ ಬಾರಿ ಕಡೆ ಹಾಕೋದಕ್ಕೆ ಅವಕಾಶ ಕೊಟ್ರಿ ಇಲ್ಲಿಗೆ ಯಾರು ಕೊಟ್ರು ಈ ಬಾರಿ ಕಡೆ ಪಬ್ಲಿಕ್ ಪ್ಲೇಸಲ್ಲಿ ಬಾರಿ ಕಡೆ ಅವ್ರ ಮನೆ ಮುಂದೆ ಹಾಕೊಳ್ಳೋದಕ್ಕೆ ಯಾರು ಕೊಟ್ರು ಯಾರೋ ಕೇಳಕ್ಕೆ ಬಂದ್ರೆ ಅವಾಜ್ ಹಾಕ್ತಾ ಇದ್ದಾನೆ ಅವನು ಇಲ್ಲಿ ನೋಡಿ ಬ್ಲೂ ಶಾರ್ಕ್ ಹಾಕಿಸ್ತೇನೆ ವಿಡಿಯೋ ಎವ್ರಿಥಿಂಗ್ ಇಸ್ ರೆಕಾರ್ಡ್ ಆಟ್ ಎಲ್ಲ ರೆಕಾರ್ಡ್ ಆಟ್ ನೋಡಪ್ಪ ನಿಮ್ ಹುಡುಗ ಇಲ್ಲಿ ಕೇಳಣ್ಣ ಇಲ್ಲಿ ಕೇಳ್ರಿ ಕೇಳ್ರಿ ಇಲ್ಲ ಇಲ್ಲಿ ಕೇಳ್ರಿ ಹೇಳ್ರಿ ಸಾರ್ವಜನಿಕರು ಕೇಳಿ ಸರ್ ಕೇಳಿ ಅವರು ಯಾರ ಕೇಳಿ ಹೇಳಿ ಯಾರು ಸರ್ ಅವರು ಮಾತಾಡಿದ್ದು ಎಲ್ಲ ಕೇಳಿ ಕೇಳ್ಕೊಳ್ಳಿ ಯಾರು ಜನ ಸಾರ್ವಜನಿಕ ಸರ್ ಹೇಳಿ ಸರ್ ಹೇಳಿ ಯಾರು ಕೇಳಿ ಹಾ ಏನ್ ಪ್ರೂಫ್ ಕೇಳೋದು ಎಲ್ಲ ರೆಕಾರ್ಡ್ ಆಗಿದೆ ಸರ್ ಯಾರು ಮಾತಾಡಿದ್ರು ಏನಿಲ್ಲ ಹುಟ್ಟಿದ್ದು ಏನಿಲ್ಲ ಹುಟ್ಟಿದ್ದು ನೂರ್ ವರ್ಷ ನೂರ್ ವರ್ಷ ಕೇಳ್ರಿ ಅಲ್ಲ ನಾವು ಸಾವಿರ ವರ್ಷ ಆಯ್ತು ಇಲ್ಲಿ ನಾವು ಸಾವಿರ ವರ್ಷದಿಂದ ಇರೋರಿಲ್ಲ ನೀವು ನೂರ್ ವರ್ಷಕ್ಕೆ ವ್ಯಾಪಾರ ಮಾಡಕ್ ಬಂದಿರೋನಿಲ್ಲ

ಬಂತು ಮಾಡಿ ನಾನು ಕೇಳಿದ್ದು ಇಲ್ಲಿ ಕೇಳಪ್ಪ ಇಲ್ಲಿ ನಮ್ಮತ್ರ ಇದು ಸಾರ್ವಜನಿಕ ಜಾಗ ನಾನು ಒಂದು ನಿಮಿಷ ಕೇಳಿ ಸರ್ ಇದು ಸಾರ್ವ ಇಲ್ಲಿ ಕೇಳಿ ಸರ್ ರಿಕ್ವೆಸ್ಟಿಂಗ್ ಅಲ್ಲ ನಾನು ಏನು ಮಾಡಿದೆ ಬಂದು ಸರ್ ನಾನು ಬಂದು ಪಬ್ಲಿಕ್ ಪ್ಲೇಸ್ ಇದು ಪಬ್ಲಿಕ್ ಪ್ಲೇಸ್ ಇಲ್ಲಿ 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 ಹೇಳ್ಬೇಕು ನೀವು ಇಲ್ಲಿ ಸರ್ ಎಲ್ಲಾ ಕಾರ್ಗಳು ತಾರ್ತಾರೆ ಇಲ್ಲಿ ನೋಡ್ತಾ ಇದಿರಲ್ಲ ಸರ್ ಕಾರ್ಗಳು ಐತಾ ಕಾರ್ಗಳು ತಂದ ಇಲ್ಲಿ ಇಲ್ಲಿ ನಿಲ್ಸ ಕಾರ್ ನಿಲ್ಸತಾರೆ ಇಲ್ಲಿ ಹೋಟಲ್ ಗೆ ಹೋಗಬೇಕು ಎಲ್ಲ ಸರ್ ಇವರು ಆತನ ಮೇಲೆ ನನ್ ಕಂಪ್ಲೇಂಟ್ ಇದೆ ನಾಳೆ ಇದೇ ಮನೆ ಮುಂದೆ ಬರ್ತೀವಿ ಅರ್ಥ ಅರ್ಥ ಸರ್ ಅಡ್ಡ ಹಾಕೊಂಡು ಇದನ್ನ ನೋಡಿ ಅಡ್ಡ ಹಾಕೊಂಡಿದ್ದಾರೆ ಇದನ್ನ ಅಡ್ಡ ಹಾಕೊಂಡಿದ್ದಾರೆ ಕರೆಕ್ಟ್ ಸರ್ ಇವನ್ ಯಾವನ್ ಸರ್ ಅಡ್ಡ ಹಾಕೊಳ್ಳೋದಕ್ಕೆ ಇವನ್ ಮನೆಗೂ ಇದಕ್ಕೂ ಅಡ್ಡ ಏನು ಇವನ್ಗೆ ಏನ್ ರೈಟ್ಸ್ ಇದೆ ಪಬ್ಲಿಕ್ ಪ್ಲೇಸ್ ಅಲ್ಲಿ ಅಡ್ಡ ಹಾಕೊಳ್ಳೋದಕ್ಕೆ ಇವನ್ಗೆ ಏನ್ ರೈಟ್ಸ್ ಇದೆ ನಾನೇನಂದೆ ತೆಗಪ್ಪ ಅದನ್ನ ಜನ ಬಂದವರು ಗಾಡಿ ನಿಲ್ಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸಾರ್ವಜನಿಕರ ಪರವಾಗಿ ನನ್ನ ಧ್ವನಿ ಇರ್ತದೆ ತಪ್ಪೇನಿದೆ ತಪ್ಪೇನಿದೆ ಇದರಲ್ಲಿ ಏನಕ್ಕೆ ಹಾಕ್ಬೇಕು ಇತ್ತು ವಿಡಿಯೋ ಮಾಡ್ತೀನಿ ವಿಡಿಯೋದಲ್ಲಿದೆ ವಿಡಿಯೋದಲ್ಲಿ ಸರ್ ನಾನ್ ಕೇಳೋದು ಇದನ್ನ ತೆಗಿಬೇಕು ಇದು ಸಾರ್ವಜನಿಕ ಜಾಗ ಇದು ನಾನು ಒಪ್ಪ ನಿಲ್ಸಲ್ಲ ಸರ್ ಸ್ನೇಹಿತರ ಇವನು ಫುಲ್ಲು ಇವನ್ ಮನೆ ನೋಡ್ಕೊಳೆ ಮನೆ ನೋಡ್ಕೊಳೆ ಮನೆ ನೋಡ್ಕೊಳೆ ನೋಡ್ಕೊಳೆ ಇವೊಂದು ಮನೆ ಇಲ್ಲೇ ಫುಟ್ಪಾತ್ ಇದು ನೀವ್ ಅನ್ಕೊಂಡಿರೋ ಸುಲಭ ಅಲ್ಲ ಬರ್ರಿ ತೋರಿಸ್ತೀನಿ ಅವ್ರಿಗೆ ಕತೆ ಫುಟ್ಪಾತ್ ಈ ಫುಟ್ಪಾತ್ ಅಲ್ಲಿ ಈ ರೀತಿ ಅಡ್ಡಡ್ಡ ಹಾಕೊಂಡಿರ್ಬೇಕಾದ್ರೆ ನಾನ್ ಕೇಳಿದೆ ನೋಡಪ್ಪ ಇದು ಸಾರ್ವಜನಿಕ ಜಾಗ ದಯವಿಟ್ಟು ಇಲ್ಲಿ ಕಾರ್ ಗಳು ನಿಲ್ಸೋದಕ್ಕೆ ನಿನ್ ಮನೆಯಲ್ಲ ಇದು ಅಂತ ಕೇಳಿದಕ್ಕೆ ಹೇಗ್ ಮುಗಿಬಿದ್ರು ಅನ್ನೋದು ನೀವು ವಿಡಿಯೋದಲ್ಲಿ ನೋಡಿದ್ರ ನಾನ್ ಫ್ಯಾಮಿಲಿ ಜೊತೆ ಇದೀನಿ ಬಟ್ ಈಗ ಅವ್ರಿಗೆ ಪರಿಚಯ ನಾನು ಮಾಡಿಸ್ತೀನಿ ನನ್ನ ಪರಿಚಯ ಅವ್ರಿಗೆ ಇನ್ನೂ ಗೊತ್ತಾಗಿಲ್ಲ ಸರ್ ಕರೆಕ್ಟ್ ಅಲ್ಲ ಸರ್ ನಾನು ಕೇಳಿರೋದು ಕರೆಕ್ಟ್ ಅಲ್ವಾ 100% ಕರೆಕ್ಟ್ ತಪ್ಪಾರ ಸರ್ ಅವನು ತಾನೇ ಬಂದು ಇದೆ ಮುಟ್ಟಿದ್ದು ಸರ್ ಅವನು ಟೀ ಕುಡ್ಕೊಂಡು ನೋಡಿದೆ ಅದಕ್ಕೆ ಬಂದೆ ನೀವು ಕರೆಕ್ಟ್ ನಾನು ಹೇಳ್ತಾ ಇರೋದು ತರತನ ಇಲ್ಲ ಸರ್ ಅವನು ಅವನು ಆಟ ಅವನು ಆಡ್ಕೊಂಡಿರಬಹುದು ಆಡ್ಕೊಂಡಿರ್ಬೋದು ಇಲ್ಲ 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 ಅವರು ಇಲ್ಲ ಇಲ್ಲ ಸರ್ ಎಳೆಕೊಂಡು ಬಂದು ಒಳಗಡೆ ಕೂರ್ಸಬೇಕು ನೋಡಿ ನಿಧಾನ ನೋಡಿ ಅವನು ಅವ್ನು ನೋಡಿ ಅವ್ನ ಅವನು ಇಲ್ಲಿ ನೋಡಿಲ್ಲ ಅವನ ಅವನು ಇಲ್ಲ ಅಂದ್ರೆ ಇಲ್ಲಿ ನಡೆಯೋದೇ ಬೇರೆ ನಡೆಯೋದೇ ಕೇಳ ಮಾತಾಡಿ ಸರ್ ಎಷ್ಟು ಜನ ನಿಂತಿದ್ರೆ ಒಳೆಯಕ್ಕ ನನ್ನ ಅಪ್ಪನಿಗೆ ನನ್ನ ಬಂದಿರತಕ್ಕಂಥದ್ದು ಇವ್ ಯಾವ ಯಾವನೋ ರಾಜಸ್ಥಾನದಿಂದ ಬಂದು ತನ್ನ ಜಾಗ ನಾನ್ ಮಾತಾಡಿದ್ದು ಸಾರ್ವಜನಿಕರ ಪರವಾಗಿ ನನ್ನ ಪರವಾಗಿಲ್ಲ ನಮ್ಮವರೆಲ್ಲ ಇರ್ ಸಪೋರ್ಟ್ ಮಾಡ್ಬಿಟ್ಟು ಮಾಡಿ ಕೊಟ್ಟರು ನಮ್ ಸರ್ ಒಂದು ತಿಳ್ಕೊಳ್ಳಿ ನಾನ್ ಜವಾಬ್ದಾರಿ ಕೇಳ್ಬೇಕಿತ್ತು ಅದನ್ನ ಕರ್ಕೊಂಡೋಗಿ ಇವತ್ತು ಅವನ ಕೂರಿಸಿದ್ರೆ ಬಚಾವ್ ಇಲ್ಲ ಅಂದ್ರೆ ಅವ್ನು ಯಾವ ಮೂಲಿದ್ರು ಅಷ್ಟೇ ಅವನು ಅವ್ನ ಇನ್ನು ಗೊತ್ತಿಲ್ಲ ನಮ್ಮ ವಿಚಾರ ಅವನ್ಗೆ ಸರ್ಕಾರ ಅಲ್ಲ ಸರ್ ಬಂದಿರೋದು ಸಂಘಟನೆಗಳು ಕನ್ನಡ ಸಂಘಟನೆಗಳು ಕೇಳಲೇಬೇಕು ಕೇಳಲೇಬೇಕು ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡು ಹೋಗ್ಬೇಕು ನಮ್ಮ ಹೆಸರು ಕರ್ಕೊಂಡೋಗಿ ನೀವು ಕರ್ಕೊಂಡೋಗಲ್ಲ ಅಂದ್ರೆ ಬಿಟ್ಟು ನೀವು ಹೇಳ್ಬಿಡಿ ಕರ್ಕೊಂಡು ಹೋಗಲ್ಲ ಅಂತ ನಾ ಕರ್ಕೊಂಡೋಗಿ ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಸರ್ ಅವ್ರನ್ನ ಸಾಬ್ರೆ ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಅವ್ರನ್ನ ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ಹೇಳ್ತೀನಿ ಅವ್ರು ಕರ್ಕೊಂಡೋಗಿ ಕರ್ಕೊಂಡೋಗಿ ಇಬ್ಬರು ಕರ್ಸ್ಕೊಂಡು ಕರ್ಸ್ಕೊಂಡೋಗಿಬ್ಬರು ಹೇಳ್ತೀನಿ ಕರ್ಕೊಂಡೋಗಿ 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 ಸರ್ ವೆಹಿಕಲ್ ಇಲ್ಲ ಎಲ್ಲರೂ ಹಂಗೆ ಮಾಡ್ತೀರಾ ಪರ್ಸನಲ್ ವೆಹಿಕಲ್ ಇಲ್ಲ ಪರ್ಸನಲ್ ವೆಹಿಕಲ್ ಬಡಿಸಂಗಿಲ್ಲ ಇಲ್ಲಿ ರೆಕಾರ್ಡ್ ಆಗ್ತಾ ಇದೆ ನಾನು ಬರ್ತೇನೆ ನಾನ್ ಕಂಪ್ಲೇಂಟರ್ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ಸಾರ್ ಕನ್ವಿನ್ಸ್ ಮಾಡಬೇಡಿ ಕನ್ವಿನ್ಸ್ ಮಾಡಬೇಡಿ ಕನ್ವಿನ್ಸ್ ಮಾಡಂಗಿಲ್ಲ ಫಸ್ಟ್ ಸರ್ ಕರ್ಕೋರಿ

ಇದು ಪಾರ್ಕಿಂಗ್ ಪ್ಲೇಸ್ ಸ್ನೇಹಿತರೆ ಹೊಡೆಯಕ್ಕೆ ನಾಲ್ಕು ಜನ ನಾಲ್ಕು ಜನ ನಮ್ಮ ಹೊಡೆಯಕ್ ಬಂದ್ ಗೊತ್ತಿಲ್ಲ ಕನ್ನಡಿಗರ ಗೊತ್ತಿಲ್ಲ ತೋರ್ಸೋಣ ಅವ್ರಿಗೆ ಇನ್ಮೇಲೆ ಯಾವತ್ತೂ ಸಹ ಸರ್ ಇಲ್ಲಿ ಯಾರು ಅವ್ರ ಹೋಟೆಲ್ ನ ಕರೆದ್ಬಿಡಿ ಅವ್ರಿಗೂ ಇವ್ರಿಗೆ ಹೇಳ್ಬಿಡಿ ಇಲ್ಲಿ ಯಾವ್ದೇ ಕಾರಣಕ್ಕೂ ಇಲ್ಲಿ ಆ ಕುಡುದು ಸರ್ ಇಲ್ಲಿ ಅವ್ರದೆಲ್ಲ ಜಾಗ ಇದು ಅವ್ರು ಏನಾದ್ರು ಮಾಡ್ಕೊಳ್ರಿ ನಾನು ಹೇಳ್ತಾ ಇರೋದು ಅವ್ರಿಗ ಏನು ಬೇಕಾ ಮಾಡ್ಕೊಳ್ಳಿ ಬೈಕ್ ಹೋಗ್ತೀರಾ ಎಲ್ಲ ಮಾಡ್ತೀರಾ ಸ್ನೇಹಿತರೆ ನಮ್ಮ ಎಲ್ಲಾ ಕನ್ನಡಿಗರು ಇವತ್ತು ನಮ್ಮ ಜೊತೆಗೆ ಬೆಂಬಲಕ್ಕೆ ಬಂದಿದ್ದಾರೆ ನಾನು ಕೇಳಿದ ನ್ಯಾಯ ತಪ್ಪು ಮಾಡಿಲ್ಲ ನ್ಯಾಯ ಕೇಳಿದ್ದೇನೆ ಎಲ್ಲ ಸಾರ್ವಜನಿಕರ ಪರವಾಗಿ ನ್ಯಾಯ ಕೇಳಿರ್ತಕ್ಕಂಥದ್ದು ನಾನು ಇವನೆಲ್ಲಿಂದ ಬಂದು ನನ್ನ ಮೇಲೆ ಕೈ ಇಡ್ತಾನೆ ನನ್ನ ಮೇಲೆ ಕೈ ಇಡ್ತಾನೆ ಅವನು ಸ್ನೇಹಿತರ ಪೊಲೀಸ್ ಅವ್ರನ್ನ ಅವರೇ ಕಳಿಸಿ ಅವ್ರ ಕಾರಲ್ಲಿ ಅವ್ರನ್ನೇ ಕಳಿಸ್ತಾ ಇದ್ದೀನಿ ಹೋಗ್ಲಿ ಅವರು ಇಲ್ಲಿ ಓಟ್ಗೋಸ್ಕರ ಎಲ್ಲ ಮಾರ್ಕೊಂಡು ಕನ್ನಡಿಗರನ್ನೆಲ್ಲರೂ ಅವರ ಜವಾನ್ರು ಅವರು ಗುಲಾಮ್ರು ಬಿಂಬಿಸ್ಕೊಂಡು ಕೂತಿದ್ದಾರೆ ಇದು ಸಂಪೂರ್ಣವಾಗಿ ಇಲ್ಲಿ ನಡೆದಂತ ಜಾಗ ಇದು ಇದು ಘಟನೆ ಇದು ಮಾರ್ವಾಡಿನ ಮಾರ್ವಾಡಿ ಅಂತ ಏನೇ ನಮ್ಮವನು ನಾನು ನಮ್ಮವನು ಅನ್ಲ ನಾನು ಅವ್ರ ರಾಜ್ಯಕ್ಕೆ ಹೋದ್ರೆ ಮಾರ್ವಾಡಿ ಅನ್ಬಿಡ್ತಾರ ನಮ್ಮನ್ನ ಎಲ್ಲ ಹೊರಗಡೆ ಮೂಸು ನೋಡೋದಿಲ್ಲ ನಮ್ಮನ್ನ ಅವರು ಸಾರ್ ಅವ್ರನ್ನ ಒಳಗಡೆ ಪ್ಯಾಂಪರ್ ಮಾಡದಕ್ಕಲ್ಲ ನೀವು ಬಂದಿರೋದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಎಲ್ರು ಜೊತೆಗೆ ನಿಂತಿದ್ದಾರೆ ಇದು ಇವನ್ ಮನೆ ಇದು ಮನೆ ನೀವು ನೋಡ್ತಾ ಇದ್ರಲ್ಲ ಇದು ಇವನ್ ಮನೆ ಆದ್ರೆ ಜಾಗ ಮಾತಾಡ್ತಾ ಇರೋದು ನೋಡಿ ಇದು ಸಾರ್ವಜನಿಕ ಜಾಗ ಈ ಜಾಗ ಈ ಜಾಗದ ಬಗ್ಗೆ ಇವನ್ ಏನ್ ಮಾಡಿದಾನೆ ಇಲ್ಲಿ ಬ್ಯಾರಿಕೇಡ್ ನೀವು ಆಗ್ಲೇ ನೋಡಿದ್ರಲ್ಲ ಬ್ಯಾರಿಕೇಡ್ ಹಾಕೊಂಡು ಇವನ್ ಮನೆಯನ್ನ ತರ ಫೀಲ್ ಮಾಡ್ಕೊಂಡು ಕರ್ಕೊ ಬರ್ತಾ ಇದ್ದಾರೆ ಕರ್ಕೊ ಬರ್ತಾ ಇದ್ದಾನೆ ಬಾರಪ್ಪ ಫುಲ್ ಹೀರೋ ಹೀರೋ ನೀನೇ ಅಲ್ವಾ ಹೀರೋ ಬಾ ಗ್ರೀನ್ ಶರ್ಟ್ ಬಾ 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 ಪೊಲೀಸ್ ಕಂಪ್ಲೇಂಟ್ ಇಲ್ಲ ಇಲ್ಲ ತರಿಸ್ಕೊಳ್ಳಿ ಬರಳೆ ಅವನಲ್ಲಿ ಇನ್ನೊಬ್ಬ ಎಲ್ಲಿ ಇನ್ನೊಬ್ರು ಎಲ್ರಿ ಇನ್ನೊಬ್ರು ಅಲ್ರಿ ಅವರು ಇನ್ನೊಬ್ರು ಇನ್ನೊಬ್ರು ಬರೋಳೆ ಇನ್ನೊಬ್ರು ಬರೋಳೆ ಇನ್ನೊಬ್ಬ ಓನರ್ ಇದ್ದಲ್ಲ ಇತ್ತಲ್ಲ ಗಾಡಿ ಇಲ್ಲಲ್ಲಪ್ಪ ಅವ್ರು ಬರೋಳೆ ಅವ್ರನ್ನ ಇನ್ನೊಬ್ರು ಎಲ್ಲಿದ್ದಾರೆ ಇಬ್ರು ಸ್ನೇಹಿತರ ಹೋಗ್ತಾ ಇದಾರೆ ನೋಡಿ ಇವರು ಒಳಗಡೆ ನಡ್ರಿ ಸರ್ ನಡ್ರಿ ಆಮೇಲೆ ಸರ್ ಅಲ್ವಂತ್ ಜಾಗದಲ್ಲಿ ದಯವಿಟ್ಟು ಇದೇ ರೀತಿ ಕಡೆ ಆಗ್ತಾ ಇದಾರೆ ಅಂತ ದಯವಿಟ್ಟು ಹೇಳ್ಬಿಡಿ ದಯವಿಟ್ಟು ಹೇಳ್ಬಿಡಿ ಸರ್ ಪ್ಲೀಸ್ ಹೇಳ್ಬಿಡಿ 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 ಯಾರು ಆಗ್ಬಾರ್ದು ಸರ್ ಇಲ್ಲಿ ದಯವಿಟ್ಟು ಆಗೋದಲ್ಲ ಇದು ಸಶಕ್ತಿಗೋಸ್ಕರ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ